ಆದಿ ಜಗದ್ಗುರು ಪಂಚಾಚಾರ್ಯರಲ್ಲಿ ನಮಸ್ಕರಿಸುತ್ತಾ, ಕ್ಷೇತ್ರನಾಥನಾದ ಶ್ರೀಮತ್ ಸಾಕ್ಷಾತ್ ಶ್ರೀ ಗಿರಿರಾಜ ಸೂರ್ಯಸಿಂಹಾಸನಾಧೀಶ್ವರ ಹೊನ್ನಾಳಿ ಸಂಸ್ಥಾನ್ ಹಿರೇಕಲ್ಮಠ ಸ್ಥಿರಪಡ್ಡಾಧ್ಯಕ್ಷ ಒಡೆಯರ್ ಚನ್ನರಾಜ ದೇಶಿ ಕೇಂದ್ರ ನನ್ನ ಆರಾಧ್ಯ ಗುರುಗಳಾದ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳಲ್ಲಿ ಪ್ರಪ್ರಥಮವಾಗಿ ನಮಸ್ಕರಿಸುತ್ತಾ, ಹಾಗೂ ಕ್ಷೇತ್ರದ ಅಧಿಪತಿಗಳಾದ ಡಾಕ್ಟರ್ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿಗಳಲ್ಲಿ ಅವರಿಗೂ ನಮಸ್ಕರಿಸುತ್ತಾ, ಈ ಒಂದು ಕಾರ್ಯಕ್ರಮ ಹಿರೇಮಠ ಹಿರೇಮಠದ ಈಶ್ವರಿ ವಿಶ್ವವಿದ್ಯಾನಿಲಯ ಶಾಖೆ ಪ್ರಥಮ ವಾರ್ಷಿಕ ಮಹಾಸಭೆ. ಈ ಒಂದು ಸಭೆಯಲ್ಲಿ ನನಗೆ ನಾಲ್ಕು ಮಾತಾಡುವ ಅವಕಾಶ ಕೊಟ್ಟಂಥ ಬ್ರಹ್ಮಕುಮಾರಿ ವಿಶ್ವವಿದ್ಯಾನಿಲಯ ಮುಖ್ಯಸ್ಥರಿಗೆ ಧನ್ಯವಾದಗಳು. ಈ ಒಂದು ಕಾರ್ಯಕ್ರಮದ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಇರುವಂಥ ಎಲ್ಲರಿಗೂ ನನ್ನ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಹಾಗೂ ಉಪನ್ಯಾಸ ಉಪನ್ಯಾಸ ರಾಜ ನೀಡಿದ ರಾಜಯೋಗಿ ಬ್ರಹ್ಮಕುಮಾರಿ ಚಂದ್ರಕಲಾ ಅಕ್ಕನವರಿಗೂ ಹಾಗೂ ಅಭಿನೇತ್ರಿ ಕಲಾವಿದ ನೃತ್ಯ ಕಲಾವಿದ ಅವರಿಗೂ ಹಾಗೂ ಬ್ರಹ್ಮಕುಮಾರಿ ಬಳಗದ ಮುಖ್ಯಸ್ಥರು ಎಲ್ಲ ಬ್ರಹ್ಮಕುಮಾರಿಯರಿಗೂ ಬ್ರಹ್ಮಕುಮಾರಿ ಸೋದರ ಸೋದರಿಯರಿಗೂ ಹಾಗೂ ಹಿರೇಮಠ ಗ್ರಾಮಸ್ಥರಿಗೂ ಹಾಗೂ ಸುತ್ತ ಮುತ್ತ ಗ್ರಾಮದ ತಾಲೂಕಿನ ಎಲ್ಲ ಬ್ರಹ್ಮಕುಮಾರಿ ಬಳಗದವರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ನಾನೇನು ಆಧ್ಯಾತ್ಮ ಪುರಾಣ ಏನು ಗೊತ್ತಿಲ್ಲದೆ ಇರುವನು, ಈ ಸಮಾರಂಭಗಳಲ್ಲಿ ಏನು ಮಾತಾಡಬೇಕು ಅನ್ನೋ ವಿಚಾರಗಳು ಗೊತ್ತಾಗೋದಿಲ್ಲ. ಆದ್ದರಿಂದ ನನ್ನ ನಾಲ್ಕು ಮಾತುಗಳಲ್ಲಿ ಏನಾದರೂ ಲೋಪದೋಷಗಳಾದರೆ ದಯವಿಟ್ಟು ಕ್ಷಮಾಪಣೆಯನ್ನು ಕೇಳ್ತೇನೆ. ಈ ಒಂದು ಹಿರೇಮಠದ ಗ್ರಾಮ ಚೆನ್ನಪ್ಪ ಸ್ವಾಮಿ ಪುಣ್ಯಸ್ಥಳ. ಇಲ್ಲಿ ಏನೇ ಮಾಡಿದರೂ ಅದಕ್ಕೊಂದು ಕಳೆ, ಮೆರುಗು, ಪ್ರಶಸ್ತಿ ಬಂದೇ ಬರ್ತದೆ. ಅದು ಅದು ನಾವು ನೀವು ಕೇಳಿಕೊಂಡು ಬರೋದಲ್ಲ, ಅದು ಅದಕ್ಕಾಗಿಯೇ ಈ ಒಂದು ಪುಣ್ಯ ಸ್ಥಳ, ಈ ಒಂದು ಕಾರ್ಯಕ್ರಮ ಈ ಹಿರೇಮಠ ಗ್ರಾಮದಲ್ಲಿ ನಮ್ಮ ಅಕ್ಕ ತಂಗಿಯರು, ತಾಯಂದಿರು ಇಷ್ಟೊಂದು ಆಸಕ್ತಿಯಿಂದ ಇಲ್ಲಿ ಹಿರೇಮಠ ಕಾರ್ಯಕ್ರಮದಲ್ಲಿ ಇದು ಒಂದು ಕಾರ್ಯಕ್ರಮ ಬ್ರಹ್ಮಕುಮಾರಿ ವಿಶ್ವವಿದ್ಯಾನಿಲಯ ಈ ಒಂದು ಸಂಘವನ್ನು ಸ್ಥಾಪನೆ ಮಾಡಿದ್ದಾರೆ. ಅದಕ್ಕೆ ನಾವು ನೀವು ಎಲ್ಲರೂ ಸಹಕಾರ ಕೊಟ್ಟು ಅದನ್ನು ಉನ್ನತ ಸ್ಥಾನಕ್ಕೆ ಬರಲು ಪ್ರಯತ್ನ ಮಾಡಬೇಕು ಅಂಥೇಳಿ ತಮ್ಮೆಲ್ಲರಲ್ಲೂ ವಿನಂತಿಸ್ತಾ ಈ ಒಂದು ಈ ಒಂದು ಕಾರ್ಯಕ್ರಮದಲ್ಲಿ ನನಗೆ ನಾಲ್ಕು ಮಾತಾಡಲು ಅವಕಾಶ ಕೊಟ್ಟಂಥ ತಮ್ಮೆಲ್ಲರಿಗೂ ಧನ್ಯ.